Welcome to all, welcome to my YouTube channel friends. ಇವತ್ತು ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ವ್ಲಾಗ್ನ. ಇದು ಲೈಕ್ ಮಿನಿ ವ್ಲಾಗ್ ನಂದು ಆಫ್ಟರ್ನೂನ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಮಾರ್ನಿಂಗ್ ಟೆಂಪಲಿಗೆಲ್ಲ ಹೋಗ್ಬಿಟ್ಟು ಬಂದೆ, ಶನಿ ಮಹಾತ್ಮ ಟೆಂಪಲಿಗೆಲ್ಲ ಹೋಗ್ಬಿಟ್ಟು ಬಂದೆ ಅಂದೆ. ಫ್ರೆಂಡ್ಸ್, ನಾನು 9 ವೀಕ್ಸ್ ಎಳ್ಬತ್ತಿ ಹಚ್ತೀನಿ ಅಂತ ಹೇಳ್ಬಿಟ್ಟು ಶನೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಸೊ ಇದು ಸೆಕೆಂಡ್ ವೀಕ್ ನಂದು. ಮತ್ತು ಫ್ರೆಂಡ್ಸ್, ನನಗೆ ಯೂಟ್ಯೂಬ್ ಹೆಂಗೆ ಈ ಸಾರ್ಟ್ ಔಟ್ ಮಾಡ್ಕೊಂಡು ಹೋಗೋದು, then manage ಮಾಡೋದು, ಎಲ್ಲರೂ ನಾನು ಕುತ್ಕೊಂಡು ನೋಡ್ತಿದ್ದಷ್ಟು ಈಸಿ ಮಾಡೋದಲ್ಲ. ಆ್ಯಂಡ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ಈಗ ಯೂಟ್ಯೂಬರ್ಸಲ್ಲಿ ಯಾರ್ಯಾರು ಮಾಡ್ತಿದ್ದೀರಾ, ರಿಯಲಿ ರಿಯಲಿ ಟೂ ಸ್ಟ್ರಗಲ್, ಎಷ್ಟು ಸ್ಟ್ರಗಲ್ ಇದೆ ಅಂತಂತಂದರೆ ಮಾಡೋದು. ಅವ್ರ ಫ್ಯಾಮಿಲಿನೂ ಮೇಂಟೈನ್ ಮಾಡಿಕೊಂಡು, ತಿರ್ಗಾ ಮಕ್ಕಳನ್ನೂ ಮೇಂಟೈನ್ ಮಾಡಿಕೊಂಡು, ವ್ಲಾಗು ಮಾಡಿಕೊಂಡು, ಅದರಲ್ಲಿ ಆ ಜರ್ನಿಯಲ್ಲಿ, ಟೋಟಲ್ ಜರ್ನಿಯಲ್ಲಿ ಅಪ್ ಆ್ಯಂಡ್ಸ್ ಡೌನ್ ನೋಡ್ಕೊಂಡು ಬಂದಿರ್ತಾನೆ. I am really proud of you mans. And ನನಗೆ ಎಂಕರೇಜ್ ಮಾಡ್ತಿರೋದು ನನ್ನ ಮಮ್ಮ. I love you mamma, I love you lot. ನಾನಿವತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ದೀನಿ, I can do it ಅಂತ ತೋರಿಸಿದೆ ನನ್ನಮ್ಮ. Thank you.